ಇವತ್ತು ಆಗಬೇಕು. ಯಾಕಂತ ಹೇಳಿದ್ರೆ, ಬಹುಶಃ ನಮ್ಮ ತಾಯಂದಿರು, ಸಹೋದರಿಯರ ಒಂದು ಮರ್ಯಾದೆ ಸಲುವಾಗಿ, ಅವರಿಗೆ ಅದರ ಜೊತೆಗೆ ಸ್ವಚ್ಛತೆ ಸಲುವಾಗಿ ನಾವೆಲ್ಲ ಶೌಚಾಲಯವನ್ನು ಬಳಸಬೇಕು. ಹಾಗೆಯೇ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಇವತ್ತು ಸಾರ್ವಜನಿಕ ಸ್ಥಳ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ಶಾಲೆ ಕಾಲೇಜುಗಳಿರ್ಬೋದು, ಹಾಗೆ ನಾವು ಇರ್ತಕ್ಕಂಥ ಮನೆ ಅಕ್ಕಪಕ್ಕದಲ್ಲಿರ್ತಕ್ಕ ಪರಿಸರ ಇವತ್ತು ಸ್ವಚ್ಛವಾಗಿದ್ದರೆ ನಾವು ಆರೋಗ್ಯವಂತರಾಗಿರ್ತೇವೆ, ನಮ್ಮ ಮನಸ್ಸು ಕೂಡ ಶುದ್ಧವಾಗಿರ್ತದೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಳೆದ 10 ವರ್ಷದಿಂದ ಈ ಕಾರ್ಯಕ್ರಮಗಳು ಇವತ್ತು ಪ್ರಮುಖವಾಗಿ ಇವತ್ತು ಇದಕ್ಕೆ ವೇಳೆ ತಗುಲ್ತಿದೆ. ಆದರೆ ನಮ್ಗೆಲ್ಲರಿಗೂ ಕೂಡ ಒಂದು ಇಚ್ಛಾಶಕ್ತಿ ಇರಬೇಕಾಗ್ತದೆ. ಇವತ್ತು ಇದು ನಮ್ಮ ಸಲುವಾಗಿ. ಇವತ್ತು ಪ್ರಕೃತಿ ಸ್ವಚ್ಛವಾಗಿದ್ದರೆ ಅದು ನಮಗೆ, ಅಂದ್ರೆ ಅದನ್ನ ನಾವು ರಕ್ಷಣೆ ಮಾಡಿದರೆ ಪ್ರಕೃತಿಯು ಕೂಡ ನಮ್ಮನ್ನು ರಕ್ಷಣೆ ಮಾಡ್ತಿದೆ ಅನ್ನೋ ಒಂದು ಕಲ್ಪನೆ ನಮ್ಗೆಲ್ಲರಿಗೂ ಕೂಡ ಇರಬೇಕಾಗ್ತದೆ. ಇವತ್ತು ಮತ್ತೆ ಮೊನ್ನೆ ಆಗಸ್ಟ್ 15ನೇ ತಾರೀಕಿನಂದು ಸನ್ಮಾನ್ಯ ನರೇಂದ್ರ ಮೋದಿರವರು ಮತ್ತೆ ಕರೆ ಕೊಟ್ಟಿದ್ದಾರೆ. ಇವತ್ತು ಈ ಒಂದು 10 ವರ್ಷ ಅವಧಿಯಲ್ಲಿ ಇವತ್ತು ಏನು ಕೆಲಸ ಕಾರ್ಯಗಳಾಗಿವೆ, ಇದು ಮುಂದುವರಿಬೇಕು. 10 ವರ್ಷಗಳ ನಿಮಿತ್ತವಾಗಿ ಇವತ್ತು ಕಾರ್ಯಕ್ರಮ ನಡಿಬೇಕು ಅನ್ನುವ ಉದ್ದೇಶದಿಂದ ಇವತ್ತು ಈ ಒಂದು ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಐಹೊಳೆಯಲ್ಲಿ ನಮ್ಮ ಬಾಗಲಕೋಟೆಯ ಒಂದು ಜಿಲ್ಲಾಧಿಕಾರಿಗಳ ಹಾಗೂ ನಮ್ಮ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದೆ ಇವತ್ತು.
ಉದ್ದೇಶದಿಂದ ನನ್ನ ಮನೆಯ ಕಸವನ್ನು ಹಸಿ ಮತ್ತು ವಿಂಗಡಿಸಿ ವಿಲೇವಾರಿ ಮಾಡುತ್ತೇನೆ. ಒಮ್ಮೆ ಉಪಯೋಗಿಸುವ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುತ್ತೇನೆ. ಬಳಸದೆ ಪರಿಸರ ಸ್ನೇಹಿ ವಸ್ತುಗಳನ್ನು ಉಪಯೋಗಿಸುತ್ತೇನೆ. ನಾಗರಿಕರಲ್ಲಿ ತ್ಯಾಜ್ಯದ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಿ ಕಸಮುಕ್ತ ಗ್ರಾಮ ಶ್ರಮಿಸುತ್ತೇನೆ.